ಸಾಕಷ್ಟು ಸೀರಿಯಲ್ಗಳಲ್ಲಿ ಅಭಿನಯಿಸಿ ಹೆಸರು ಮಾಡಿದಂಥ, ಚಿಕ್ಕ ಪುಟ್ಟ ಪಾತ್ರಗಳಿಂದ ಬಂದು ನಾಯಕಿಯಾಗಿ ಗುರುತಿಸಿಕೊಂಡಿದ್ದಂಥ ಅದ್ಭುತವಾದ ನಟಿ ಇದೀಗ ರಸ್ತೆಯ ಒಂದು ಅಪಘಾತದಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಹೌದು, ಗೀತಾ ಮಾತ್ರವಲ್ಲದೆ ನಮ್ಮನೆ ಯುವರಾಣಿ ಮತ್ತು ಮಹಾನದಿ, ಮಧುಬಾಲ ಎಂಬ ಸೀರಿಯಲ್ಗಳಲ್ಲಿ ಪ್ರಮುಖವಾದ ಪಾತ್ರವನ್ನು ಕೂಡ ನಿರ್ವಹಿಸಿದರು. ಇದರಲ್ಲಿ ಮಹಾನದಿ ಸೀರಿಯಲ್ನಲ್ಲಿ ನಾಯಕಿಯಾಗಿ ಗುರುತಿಸಿಕೊಂಡಿದ್ದಂತಹ ಅದ್ಭುತವಾದಂತಹ ನಟಿ ರಚನಾ ಅವರು ಇದೀಗ ವಿಧಿವಶರಾಗಿದ್ದಾರೆ. ರಸ್ತೆ ಅಪಘಾತದಲ್ಲಿ ಇದೀಗ ಕೊನೆಯುಸಿರೆಳೆದಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಕುಕ್ಕೆ ಸುಬ್ರಹ್ಮಣ್ಯ ಮತ್ತು ಮಂಗಳೂರು ಮತ್ತು ಉಡುಪಿಗೆ ತೆರಳುತ್ತಿದ್ದಂಥ ಸಮಯದಲ್ಲಿ ಸೋಲೂರು ಗೇಟ್ನ ಬಳಿ ಈ ಅಪಘಾತ ನಡೆದಿದೆ. ಮುಂದ್ಗಡೆಯಿಂದ ಬಂದಂಥ ಲಾರಿಗೆ ನಿದ್ದೆ ಮಂಪರಿನಲ್ಲಿ ಇದ್ದಂಥ ರಚನಾ ಅವರು ಹೊಡೆದಿದ್ದಾರೆ. ಸದ್ಯ ರಚನಾ ಅವರ ಜೊತೆ ಜೀವನ್ ಕೂಡ ಇದ್ದರು. ಜೀವನ್ ಮಜಾ ಭಾರತ ಸೀಸನ್ನಲ್ಲಿ 1 ಮತ್ತು 2ರಲ್ಲಿ ಕೂಡ ಕಾಣಸಿಕ್ಕಿದ್ರು. ತಮ್ಮ ದೇಹದಾಡಿಯಿಂದ ಸಾಕಷ್ಟು ಹೆಸರು ಮಾಡಿದಂಥ ಜೀವನ್ ಮತ್ತು ರಚನಾ ಇಬ್ಬರು ಕೂಡ ಸ್ಥಳದಲ್ಲೇ ಕೊನೆಯುಸಿರೆಳೆದಿದ್ದಾರೆ. ಸುಮಾರು 120 ಕಿಲೋಮೀಟರ್ ಅಧಿಕ ಸ್ಪೀಡ್ನಲ್ಲಿ ಈ ಕಾರು ಪ್ರಯಾಣ ಮಾಡ್ತಿತ್ತು ಕೂಡ ಹೇಳಲಾಗುತ್ತೆ. ಮಧುಬಾಲ ಮತ್ತು ನಮ್ಮನೆ ರಾಣಿ ಗೀತಾ ಸೀರಿಯಲ್ನಲ್ಲಿ ಅಭಿನಯಿಸಿದರು. ನಂತರ ಮಹಾನದಿ ಸೀರಿಯಲ್ನಲ್ಲಿ ನಾಯಕಿಯಾಗಿ ಗುರುತಿಸಿಕೊಂಡು ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾದಂಥ ಈ ಸೀರಿಯಲ್ TRPಯಲ್ಲಿ ನಂಬರ್ 1 ಸ್ಥಾನವನ್ನು ಕೂಡ ಕಾಯ್ದುಕೊಂಡಿತ್ತು. ಏನೇ ಇರಲಿ, ರಚನಾ ಹಾಗೂ ಜೀವನ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಕೂಡ ಬಯಸೋಣ.